ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರು ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮೊದಲು ನನ್ನ ಎಲ್ಲ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಊರಿಂದ ಬಂದಾದ್ಮ್ಯಾಗ ನೆಕ್ಸ್ಟ್ ಡೇನೇ ಮಾರ್ನಿಂಗ್ ಮಾಡ್ತಿರೋಂತಹ ವ್ಲಾಗ್ ಇದು. ಅರವಿಂದ್ ಸ್ಕೂಲ್ಗೆ ಈಗ ಬಾಕ್ಸ್ ರೆಡಿ ಮಾಡಕ್ಕಂತೀನಿ ನೋಡ್ರಿ, ಲಂಚ್ ಬಾಕ್ಸು. ಸೊ ಏನೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಎದ್ದು ಮಾಡೋಕ್ಕೂ ಆಗಲಿಲ್ಲ. ಫುಲ್ಲು ಟಯರ್ಡು, ತಲೆನೋವು, ಬ್ಯಾಕ್ ಪೇನು. ಸೊ ಹಾಗಾಗಿ ಹಸ್ಬೆಂಡ್ ಹೋಟೆಲಿಂದ ಒಂದು ತ್ರೀ ಪ್ಲೇಟ್ ಇಡ್ಲಿ ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಇವಾಗ ಅರವಿಂದ್ಗೆ ಊರಿಂದ ಹೆಂಗಿದ್ರು ಉದ್ರ ಸಜ್ಜಿಗೆ ಕೊಟ್ಟು ಕಳಿಸಿದ್ರಲ್ಲ, ಸೊ ಅದನ್ನೇ ಇವಾಗ ತಿನ್ಸಾಕಂತೀನಿ. ಲಂಚ್ ಬಾಕ್ಸ್ಗೆ ಇಡ್ಲಿ ಹಾಕಿ ಕಳ್ಸಿದ್ರಾಯಿತು ಅಂಥೇಳಿ ಇನ್ನು ಅನ್ವಿತನ ಎಬ್ಬಿಸಿ ಆಕೆಗೂ ಸ್ಕೂಲ್ಗೆ ಅದನ್ನೇ ಹಾಕಬೇಕು. ಉದ್ರ ಸಜ್ಜಕ ತಿನ್ಕೊಂಡು ಅನ್ನ ಸಾಂಬಾರು ತಿನ್ಕೊಂಡು ಸ್ಕೂಲ್ಗೆ ಇಡ್ಲಿ ತೊಗೊಂಡು ಹೋಗ್ತಾರೆ. ಸೊ ನಾನು ಅದನ್ನೇ ಇವತ್ತು ತಿನ್ಕೊಂಡ್ಬಿಡ್ತೀನಿ ಮಾರ್ನಿಂಗು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡೋಂಗಿಲ್ಲ, ಇನ್ನು ಲಂಚ್ಗೆ ಏನಾದರೂ ಮಾಡಬೇಕು. ಫುಲ್ಲು ಟಯರ್ಡ್ ಆಗಿಬಿಟ್ಟಿರ್ತಲ್ಲ ಫ್ರೆಂಡ್ಸು, ಅದು ಲಾಂಗ್ ಜರ್ನಿ ಬೇರೆ. ಮಿನಿಮಮ್ ಫೈವ್ ಸಿಕ್ಸ್ ಅವರ್ಸ್ ಬಸ್ಸಲ್ಲೇ ಕೂತ ಜಾಗದಲ್ಲೇ ಕುಂದಿರ್ತೀವಲ್ಲ, ಕಾಲೆಲ್ಲ ಜೋಮ್ ಹಿಡ್ದಂಗೆ ಆಗಿರ್ತೈತಿ. ಸಿಕ್ಕಾಪಟ್ಟೆ ಒಂಥರ ಸ್ಟ್ರೆಸ್ ಆದಂಗೆ ಹಾಕೊಂಡಿದ್ದು, ತಲೆನೋವು. ಹಾಗಾಗಿ ಮಾರ್ನಿಂಗ್ ಇದು ಏನೂ ಮಾಡೋಕ್ಕಾಗಲಿಲ್ಲ. ಸೊ ಈ ರೀತಿಯಾಗಿತ್ತು ನೋಡಿರಿ ಫ್ರೆಂಡ್ಸ್ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮು. ಇವಾಗ ಅನ್ವಿತನೂ ಎಬ್ಬಿಸಿ ಆಕಿಗೂ ಇವಾಗ ಲಂಚ್ ಬಾಕ್ಸ್ ರೆಡಿ ಮಾಡೋಕಂತೆ ನೋಡಿರಿ. ಲಂಚ್ ಬಾಕ್ಸ್ ಶಾರ್ಟ್ ಟಿಫಿನ್ಗೆ ಆಕಿಗೆ ಕಾಶಿ ಬರೇನು ಹಾಕೀನಿ. ಮತ್ತು ಆ್ಯಸ್ ಯೂಸ್ವಲ್ ಅನ್ವಿತಾಗ ಇಡ್ಲಿ ಸಾಂಬಾರನ್ನೇ ಹಾಕೀನಿ.
ಬಡ ಬಡ ಉಣ್ಣು ಪುಟ್ಟ. ಏನು ಮಾಡಕತ್ತಿ? ಅಮ್ ಅದು ರಿಪೇರಿ ಆಗಿತ್ತಲ್ಲ ನಮ್ದು.
ಹ್ಞೂ, ಸರಿ ಮಾಡತ್ತ ಅವನು. ಹೊಸ ತಂದಿನ ನಿನ್ನೆ.
ಯಾವಾಗ ಕೊಡ್ಸ್ಕೊಂಡ ಅಲ್ಲೇ?
ಹ್ಞೂ ಹ್ಞೂ.
ಬರೀ ಇದ ನೋಡೋಣ, ದುಡ್ಡು ವೇಸ್ಟ್ ಆಗುವಂತ ಕೊಡಿಸ್ಕೊಂತಿ ಬರೀ. ಹಾಂ, ಅದೇನು ತಿಂದಿದ್ದಲ್ಲ ಉಂಡಿದ್ದಲ್ಲ ಅಂತ ವೇಸ್ಟ್ ಕೆಡ್ಸಿರಿ ನೀವು
ಇಲ್ಲ, ಇದು ಆಟ ಆಟ ಆಡೋದು, ಆಟ ಆಡೋದು ತಂದ ಬಿಡು ಒಳ್ಳೆ.
ಅಂತ ಎರಡು ಮೂರು ಕೆಡ್ಸ್ಯಾರ ಈಗ.
ಹ್ಞೂ.
ಹ್ಞೂ, ಬೇಡ ಉಣ್ಣು. ಆ ಬಲೂನ್ ತೊಗೊಂಬಂದು ಅದು ಒಡೆದು ಹೋಗೋದು.
ಇದು ಚಸ್ಮದ ಹಾಳೆ ಎಲ್ಲಿಂದ ತಂದಾರ?
ಉಣ್ಣು ಜಲ್ದಿ.
ಹ್ಞೂ.
ಈಗ ನೋಡಿರಿ ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳಕಂತೀನಿ. ಹಸ್ಬೆಂಡಿಗೆ ಕ್ಯಾರೆಟ್ ಕಟ್ ಮಾಡಿ ಇಟ್ಟಿದ್ದಾರೆ, ಅದಕ್ಕೆ ಇವಾಗ ಪಲ್ಯಕ್ಕೆ ಒಗ್ಗರಣೆ ಕೊಡಬೇಕು. ಇದು ಇಷ್ಟಿಷ್ಟು ಸಾಂಬಾರು ಚಟ್ನಿ ಐತಿ. ಸಾಂಬಾರು ಅಷ್ಟೇ ತಿಂತೇವೆ, ಚಟ್ನಿ ಏನು ತಿನ್ನಕ್ಕೆ ಹೋಗಲ್ಲ. ಗಂಜಿ ಐತಿ, ಎರಡು ಟೈಪ್ ಗಂಜಿ, ಒಂದು ಸಪ್ಪಂದು ಮತ್ತು ಇನ್ನೊಂದು ಬೆಲ್ಲ ಹಾಕಿರುವಂಥದ್ದು. ಬಾಯ್. ಈಗ ಹೋದ್ಲು ನೋಡ್ರಿ ಅನ್ವಿತಾ ಸ್ಕೂಲ್ಗೆ, ಅರುಣು ಸ್ಕೂಲ್ಗೆ ಹೋದ. ಮತ್ತು ಇನ್ನು ನೆಕ್ಸ್ಟ್ ಹಸ್ಬೆಂಡನ್ನು ಹೋಗ್ತಾರೆ ಡ್ಯೂಟಿಗೆ. ನಾನು ಇನ್ನು ಮನೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು. ಗಂಜಿ ಕುಡ್ಕೊಂಡು ನಾನು ಹೊಟ್ಟೆಗೆ ಏನಾರು ಹಾಕ್ಕೊಂಡು ರೊಟ್ಟಿ ಮಾಡ್ತೀನಿ, ಪಲ್ಯ ಮಾಡಬೇಕು, ಕ್ಯಾರೆಟ್ ಪಲ್ಯ. ನಾಷ್ಟ ಏನೂ ಮಾಡಲಿಲ್ಲ ಇವತ್ತು. ನೈಟ್ ಫುಲ್ಲು ಟಯರ್ಡ್ ಆಗಿರೋದ್ರಿಂದ ಮುಂಜಾನೆ ಏಳಾಕನ ಆಗವಲ್ದು. ಮತ್ತು ಎದ್ದು ಮಕ್ಕಳು ಸ್ಕೂಲಿಗೆ ಕಳಿಸ್ಲೇಬೇಕಲ್ಲ. ರೈಸು ಮತ್ತು ಗಂಜಿ ಅಷ್ಟೇ ಮಾಡಿದ್ವಿ. ಹೋಟೆಲಿಂದ ಇಡ್ಲಿ ಮತ್ತು ಸಾಂಬಾರು ತರಿಸಿ ಮಕ್ಕಳಿಗೆ ತಿನ್ನಿಸಿ ಅದನ್ನ ಡಬ್ಬಿಗೆ ಹಾಕಿದ್ರಾಯ್ತು ಅಂಥೇಳಿ ಇವತ್ತು ಇಡ್ಲಿನ ತರಿಸಿದ್ದೆ. ಮತ್ತು ಊರಿಂದನೂ ಉದುರು ಸಜ್ಜಕ ತೊಗೊಬಂದಿದ್ವಿ. ಉದುರು ಸಜ್ಜಕ ತಿನ್ನಿಸಿ ರೈಸ್ ಮಾಡಿದ್ನಲ್ವ ಹೋಟೆಲಿಂದ ಸಾರು ಇತ್ತಲ್ಲ, ಅದ ಸಾರು ಹಾಕಿ ತಿನ್ನಿಸಿ ಕಳಿಸಿದೆ. ಮತ್ತು ಡಬ್ಬಿಗೆ ಇಡ್ಲಿ ಹಾಕಿ ಕಳಿಸಿದ್ದೆ ನೋಡ್ರಿ. ಇವತ್ತು ಏನು ನಾಷ್ಟ ಮಾಡಲಿಲ್ಲ, ಇನ್ಮ್ಯಾಗ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು ಹಸ್ಬೆಂಡ್ ಬುತ್ತಿಗೂ. ಸೊ ನೋಡೋಣ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂಥೇಳಿ. ಮೆಹಂದಿ ನೋಡ್ರಿ ಎಷ್ಟು ಮಸ್ತ್ ಕಲರ್ ಬಂದೈತೆ ಅಂಥೇಳಿ. ಇವತ್ತು ನಿನ್ನೆಗೂ ಇವತ್ತಿಗೂ ಮಸ್ತ್ ಬಂದೈತೆ ಕಲರು, ಫುಲ್ ಮೆರೂನ್ ಬಂದೈತೆ. ನಿನ್ನೆನೂ ಸ್ವಲ್ಪ ರೆಡಿಶ್ ಆಗಿತ್ತು ನೋಡ್ರಿ. ಸಿಂಪಲಾಗಿ ಹಾಕ್ಕೊಂಡಿದ್ರು ಎಷ್ಟು ಲುಕ್ಕಾಗಿ ಎಷ್ಟು ಮಸ್ತ್ ಕಾಣಕಂತೈತೆ ನೋಡ್ರಿ. ಮತ್ತು ಕೈಯ ಬಳಿನೂ ನೋಡ್ತಾ ಇರ್ಬೋದು. ನಾನು ಸೀರೆ ಉಟ್ಕೋಬೇಕಂಥೇಳಿ ಬ್ಯಾಗ್ನ ಮತ್ತೆ ಬಳಿ ಇಟ್ಕೊಂಡು ಹೋದ್ರ ಮತ್ತೆ ಎಲ್ಲಿ ಒಡೆದು ಗಿಡದವ ಅಂಥೇಳಿ ಇಲ್ಲಿಂದನ ಬಳೆ ಹಾಕೊಂಡು ಹೋದೆ. ಕೈ ತುಂಬ ಬಳೆ ನೋಡಿದ್ರೆ ಅಲ್ಲಿ ಸೀರೆನೂ ಉಡ್ಲಿಲ್ಲ, ಮತ್ತು ಮಕ್ಳಿಗೆ ಡ್ರೆಸ್ಸನ್ನು ಹಾಕಲಿಲ್ಲ, ಏನಿಲ್ಲ ಅಂದರೂ ಒಂದು ನಂದೊಂದು ಒಂದು ಸೀರೆ ಮತ್ತು ಮಕ್ಕಳದು ಮೂರು ಮೂರು ಡ್ರೆಸ್, ಒಟ್ಟಿನಲ್ಲಿ ಟೋಟಲ್ ಸೆವೆನ್ ಡ್ರೆಸ್ ತೊಗೊಂಡು ಹೋಗಿ ತೊಗೊಂಡು ಬಂದಿದ್ದಾಯ್ತು. ಬರೀ ಬ್ಯಾಗ್ನಾಗ ಹೊತ್ಕೊಂಡು ಹೋಗಿ ಹೊತ್ಕೊಂಡು ಬರೋದಾನ ಆಯ್ತು ನೋಡ್ರಿ. ಅಲ್ಲಿ ಹಾಕ್ಕೊಳ್ಳೇನ ಇಲ್ಲ. ಇನ್ನೂ ಅರವಿಂದ್ಗ ಹೋಗ್ಬೇಕಾದ್ರ ನಾನು ಅಲ್ಲಿ ಕಾರ್ತಿಕಕ್ಕೆ ಹಾಕ್ ಹಾಕೋ ಡ್ರೆಸ್ನ ಹಾಕೊಂಡು ಕರ್ಕೊಂಡು ಹೋಗಿದ್ದೆ ತಂಗಿ ಇನ್ನ ಮೀಟ್ ಮಾಡಕ್ಕಂಥೇಳಿ. ಅವಾಗ ಇನ್ನೂ ಚೊ ಚಲೋ ಆಯ್ತು. ಇನ್ನು ಬೇರೆ ಡ್ರೆಸ್ ಹಾಕಬೇಕು ಅಂತ ಅನ್ಕೊಂಡಿದ್ದೆ, ಮತ್ತು ಬಂದಿಂದ ಹಾಕೊಂಡು ಹಾಕೋದಾಗುತ್ತೋ ಇಲ್ಲ ಅಂಥೇಳಿ ಅವಾಗ ಹೋಗುವಾಗನ ಹಾಕೊಂಡು ಕರ್ಕೊಂಡು ಹೋದೆ. ಮತ್ತು ಅನ್ವಿತಕ್ಕ ಫ್ರಾಕ್ ತೊಗೊಂಡೋಗಿದ್ದೆ. ಅಲ್ಲಿ ಬೈಕ್ ಮ್ಯಾಗ ಮತ್ತು ಆ ಕಡೆ ಈ ಕಡೆ ಎರಡು ಸೈಡ್ ಕಾಲು ಹಾಕಿ ಕುಂದ್ರಕ್ಕಾಗಲ್ಲ ಫ್ರಾಕ್ ಹಾಕೊಂಡ್ರ ಅಂಥೇಳಿ ಆಕಿಗೆ ಟಾಪು ಮತ್ತು ಲೆಗಿನ್ಸ್ ಕೊಟ್ಟೆ. ಆಕಿನೂ ಫ್ರಾಕ್ ಹಾಕೊಳಕ್ಕಾಗಲಿಲ್ಲ, ನಾನು ಬಂದ ಕೂಡಲೇ ಸೀರೆ ಉಡೋಕನ ಆಗಲಿಲ್ಲ. ಅರ್ಧಕ್ಕರ್ಧ ಮುಗ್ದ ಬಿಟ್ಟಿತ್ತು, ದೇವ್ರ ಸಾಯಿ ಮುಗ್ದೇ ಬಿಟ್ಟಿತ್ತು. ಇನ್ನು ದೇವ್ರಿಗೆ ಎಡೆಯೋದು ಕೊಡೋದಂದ ಉಳ್ದಿತ್ತು ಫ್ರೆಂಡ್ಸ್. ಸೊ ಹಾಗಾಗಿ ಏನು ಹೊಸ ಡ್ರೆಸ್ ಅದು ಹಾಕ್ಕೊಳಕ್ಕಾಗಲಿಲ್ಲ. ನಾನು ನಿನ್ನೆ ಹಾಕ್ಕೊಂಡಿದ್ದನು ಅದು ಹೊಸ ಡ್ರೆಸ್ಸನ್ನ, ಅದು ಫಸ್ಟ್ ಟೈಮ್ ಹಾಕ್ಕೊಂಡಿದ್ದು ತೊಗೊಂಡ್ಮ್ಯಾಗ. ಫಸ್ಟ್ ಟೈಮ್ ಎಲ್ಲಿ ಹಾಕ್ಕೊಂಡು ಹೊರಗೆ ಹೋಗೇ ಇರಲಿಲ್ಲ, ಏನೇನ ಫಸ್ಟ್ ಟೈಮ್ ವೇರ್ ಮಾಡಿದ್ದು. ಅದೇನು ಹಳೆ ಡ್ರೆಸ್ ಅನ್ನೋಕೇನು ಹಳೇದೇನಲ್ಲ. ಸೊ ಹಿಂಗಾಯ್ತು ನೋಡ್ರಿ. ನಾವೊಂಥರ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಅದು ಆಗೋದೇ ಇನ್ನೊಂದು ರೀತಿ ಆಗ್ಬಿಡ್ತೈತಿ. ನಾವು ಅನ್ಕೊಂಡಂಗೆ ಎಲ್ಲ ಆಗಿತ್ತಂದ್ರೆ ಕರೆಕ್ಟ್ ಆಗ್ತಿತ್ತು. ನಮ್ಮದು ನಿನ್ನೆ ಒಂದು ಎರಡು ಅವರ್ ವೇಸ್ಟ್ ಆಗಿಬಿಡ್ತು. ಹೋಗ್ಬೇಕಂತ ಹೇಳಿ ನಾವು ಹನ್ನೊಂದು ಗಂಟೆಗನ ರೆಡಿ ಆದ್ವಿ, ಮನೆ ಬಿಡಾಕನ ಒಂದು ಗಂಟೆ ಮೇಲಾಗ್ಬಿಡ್ತು. ಅವನು ಕಬ್ಬಿನ ಸ್ವಾಗಿ ತರಕಂತೇಳಿ ಹೋದವ ಎರಡು ತಾಸು ಮ್ಯಾಗನ ಹೋಯ್ದ. ಸೊ ಹಾಗಾಗಿ ಲೇಟ್ ಆಯ್ತು ನೋಡ್ರಿ. ಹೋಗಿದ್ದೆ ಅಂದ್ರೆ ತಂಗಿನ ಮೀಟ್ ಮಾಡ್ದಂಗನ ಅನಿಸ್ಲಿಲ್ಲ. ಭಾಳ ಅಂದ್ರೆ ಒಂದು ಇಪ್ಪತ್ತರಿಂದ ಒಂದು ಅರ್ಧ ಗಂಟೆನೂ ನೆಟ್ಟಗೆ ಕುಂತಿಲ್ಲ ಮನ್ಯಾಗ. ಸರಿಯಾಗಿ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷ ಅಷ್ಟು ಮಾತಾಡಿದ್ವಿ. ಅದು ಬರೀ ಗಡಬಡ ಗಡಬಡನ ಆಗ್ಬಿಡ್ತು. ಅದ್ರ ಹೆಚ್ಚು ಬರೀ ರೆಡಿ ಆಗು, ಹಾ ಜಲ್ದಿ ಬಾ ಜಲ್ದಿ ಬಾ, ನಮ್ ಮಾತಾಡಕನ ಕೂಳಿಲ್ಲ ಹಸ್ಬೆಂಡ್ ಅಲ್ಲೇ ರೆಡಿ ಆಗು ರೆಡಿ ಆಗು ಅನ್ನೋದನ್ನ ಬರೀ ಮಾತಾಯ್ತು. ಸೊ ಹಿಂಗಾಯ್ತು ನೋಡ್ರಿ ಫ್ರೆಂಡ್ಸ್. ನನ್ಗಂತೂ ಏನು ಹೋದಂಗಾಗಿಲ್ಲ, ಬಿಟ್ಟಂಗೂ ಆಗಿಲ್ಲ. ಗುಡುಗುಡು ಓಡಿದ್ವಿ, ಗುಡುಗುಡು ಓಡ್ಕೊಂಡ್ ಬಂದ್ವಿ. ಸೊ ಹಿಂಗಾಯ್ತು. ಅದ್ರಾಗ ಬೇರೆ ಗಾಡಿ ಭಾಳ ಅಂದ್ರೆ ಭಾಳ ಕೈ ಕೊಡು ಕೊಡಕ್ಕಂತ ಬಿಟ್ಟಿತ್ತು. ರೋಡ್ನಾಗನ ಎರಡು ಸತಿ ಬಂದ್ಬಿತ್ತು ಗಾಡಿ. ಮತ್ತು ಹೋಗುವಾಗೂ ಗಾಡಿ ಸಂಬಂಧನ ಒಂದು ಎರಡು ಸಲ ಲೇಟ್ ಆಯಿತು. ಮತ್ತು ರೋಡ್ನಾಗನು ಒಂದು ಕಬ್ ಕಬ್ಬಿನ ಲೋಡು ಗಾಡಿ ಪಲ್ಟಿ ಹೊಡೆದು ಅಲ್ಲೊಂದು ಒಂದೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ವೇಸ್ಟ್ ಆಯಿತು. ಇನ್ನು ಪುಣ್ಯಕ್ಕ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಷ್ಟೇ ವೇಸ್ಟ್ ಆಯಿತು. ಅಲ್ಲಾಗಿದ್ದು ಕ್ರೌಡು ಮತ್ತು ಅಲ್ಲಾಗಿದ್ದು ಟ್ರಾಫಿಕ್ ಎಲ್ಲ ನೋಡಿದ್ರೆ ಇನ್ನು ಒನ್ ಅವರ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ನೋಡಿದ್ರೆ ಮನೆಗೆ ಮ್ಯಾಗಿಂದ ಮ್ಯಾಗ ಕಾಲ್ ಮಾಡಕತ್ತಾರ, ಎಲ್ಲಿ ಬೈಸ್ಕೊಳೋದಾಗುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಇನ್ನು ಪರವಾಗಿಲ್ಲ, ಒಂದು ಅರ್ಧ ಕಾರ್ತಿಕ್ ಆದರೂ ನೋಡುವಂಗಾಯಿತು. ಸೊ ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಊರಿನ ವ್ಲಾಗ್ಸ್ ಎಲ್ಲ ಹಾಕಿರ್ತೀನಿ ನೋಡ್ರಿ. ಆ ವ್ಲಾಗ್ ಎಲ್ಲ ಬಂದಾದ್ಮ್ಯಾಗನ ಈ ವ್ಲಾಗ್ಸ್ ಬರ್ತಾವೆ. ಯಾರೆಲ್ಲ ನಮ್ಮ ಊರು ಕಾರ್ತಿಕದ ವ್ಲಾಗ್ಸ್ ಎಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಮಸ್ತ್ ಮಸ್ತ್ ವ್ಲಾಗ್ ಬಂದಿದ್ದವು. ನಾನು ನಿನ್ನೆ ಅಷ್ಟ ನೈಟ್ ಆಯ್ತಲ್ಲ ಬಂದಿದ್ದು, ಟ್ವೆಲ್ ತರ್ಟಿ ಆಗಿತ್ತು. ಸೊ ಈಗಷ್ಟ ಮಕ್ಕಳು ಸ್ಕೂಲ್ಗೆ ಹೋದ್ರು. ಸೊ ಇನ್ಮ್ಯಾಗ ಕುಂತು ವ್ಲಾಗ್ಗಳೆಲ್ಲ ಎಡಿಟ್ ಮಾಡಿ ಹಾಕ್ತೀನಿ. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ ಗಿಷ್ಟ ಎಲ್ಲ ಮುಗಿಸ್ಕೊಂಡು ಇನ್ಮ್ಯಾಗ ಎಡಿಟ್ ಮಾಡಿ ಹಾಕ್ತೀನಿ. ಮತ್ತು ಮೊಬೈಲ್ನಾಗೂ ಈಗ ಬ್ಯಾಟ್ರಿ ಖಾಲಿ ಆಗೈತಿ ಫ್ರೆಂಡ್ಸ್. ನಾನು ಮೊಬೈಲ್ ಚಾರ್ಜ್ ಹಾಕಿ ಮತ್ತು ಆಮ್ಯಾಗ ವ್ಲಾಗ್ ಕಂಟಿನ್ಯೂ ಮಾಡೋದ್ರ ಮಾಡ್ತೀನಿ. ನೋಡು ಏನಾಗ್ತೈತಿ ಇವತ್ತಿನ ಡೇ ಅಂಥೇಳಿ. ಹನ್ನೆರಡುವರೆ ಆಗಿತ್ತು ಬಂದಾಗ ರಾತ್ರಿ. ಅವ್ವ ಮುಂಜಾನೆ ಹೋಕ್ಕಿನ ಅಂದ್ಲ. ಆರಾಮದಿ? ಏನ್ ಮಾಡಕತ್ತಿ? ನಾಷ್ಟ ಮುಂಜಾನೆ ಮಾಡಿದ್ದಿ ಮುದ್ದಿ? ಹ್ಮ್ ಗುರು ಒಂದೊಂದು ಡ್ಯೂಟಿಗೆ.
ಏನ್ ಶಾಂತವ, ನಾವು ಇಲ್ಲಿ ಎರಡು ಮನಿ ಬಾಗಲ ಬಡಿಸಿವಿ ಅಂತೇಳಿ ನನ್ನ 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 ಮಂದಿ ಮನಿ ಕಳ್ಸ್ಬೇಕಂತ ಮಾಡಿದ್ದೇನ. ಏ ಶಾಂತವ, ನನಗೂ ಮಂದಿ ಮನಿ ಬಾಗಲ ಬಡಿಸ್ತಾಳ, ನಾವ್ ಅಂಕರ ಮನಿಗೂ ಹೋಗುವ ಒಂದು ರಸದಾಗ ನಿಂತ್ರ ಅದು ಗೊತ್ತಾಗತ್ತ. ಆದ್ರ ದೂರ ರೂಟ್ ಅಷ್ಟ ತಪ್ಪಿದೆ.
ಕೆಮ್ಮ ನೋಡಿ ಎಟ್ ಕೆಮ್ಮಕತ್ತ ನಿಮ್ಮ ಮಾಮ. ಅನ್ಕೊಂಡಿದ್ನಂತೇನ?
ಏ ಅನ್ಕೊಂಡಿದ್ದೆ, ಯಾವಾಗ ನೀ ಮುಂದ್ ಬರಿಲ್ಲ, ಅವು ಅತ್ತ ಕಳ್ಸ್ಯಾರ ಅವ್ನ ಇತ್ತ ಕಳ್ಸ್ಯಾರ ಅಂತ ಗೊತ್ತಾತ್ ನನಗ. ಆದ್ರ ನಾ ಅಲ್ಲಿ ಹೋಗಿ ನಿಂತ್ಕೊಂಡಿದ್ನಿಲ್ಲ ನಾನು. ಹಾ, ಇವ್ರು ನಮ್ಮ ದಾರಿ ತಪ್ಸಾಕ ಹಿಂಗ್ ಮಾಡಾಕ ಮಾಡ್ಯಾರ. ನಮ್ಮ ನಿಮ್ ನಿಮ್ಗೆ ಯಾರ ಮನಿ ಬಾಗಲ ಬಡಿಸಿದ್ನಲ್ಲ.
ಹಾ, ಒಟ್ಟು ಮಂದಿ ಮನಿ ಬಾಗಲ ಬಡಿಸಿನಿ,
ಓನರ್ ಮನಿ ಬಗ್ಲ ಬಡ್ಸ್ಯಾನ.
ಓನರ್ ಮನಿ ಬಾಗಲ ಬಡಿಸಿನಿ. ಹಾ, ಈಗ ಓನರ್ ಮನಿ ಬಾಗಲ ಬಡಿಸಿನ. ಒಟ್ಟಿನಲ್ಲಿ ನಮಗೂ ಒಂದ್ ದಾರಿ ತಪ್ಪಿಸಿದ ಅಷ್ಟ. ಹ್ಮ್
ಒಟ್ ನೀ ಹೆಂಗ್ ಮಾಡಿ ಹಂಗ ರಿವೆಂಜ್ ತಗೊಂಡಳ.
ಹಾ, ಆಯ್ತಾ, ಆರಾಮದಿರಲ್ಲ? ಹ್ಮ್. ಏನ್ ನಾಷ್ಟ ಏನ್ ಮಾಡಿದವ? ನಾವು ಬಂದ್ರೆ ನಾಷ್ಟ ಏನು ಕೊಡಲಿಲ್ಲ.
ತಿನ್ನು ಬಾಯಿ ನಿಂದಿರ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಏ ನಾಷ್ಟ ಎಲ್ಲಿ ಮಾಡ್ಕೊಟ್ಟ?
ಹ್ಮ್, ಮಾಡಿಲ್ಲಲ್ಲ, ದೋಸೆ ಮಾಡಿದ್ಲು, ಇಡ್ಲಿ ಇದ್ದು.
ಹ್ಮ್, ದ್ವಾಸೆ ಎಲ್ಲಿ ಮಾಡ್ಯಾಳ?
ಹ್ಮ್
ನಮಗ ಎಲ್ಲಿ ಮಾಡ್ಯಾಳನ?
ಹ್ಮ್ ನೀ ತಿನ್ಲಿಲ್ಲ ಅಂದ್ರೆ ಅಕ್ಕಿ ಏನ್ ಮಾಡ್ಬೇಕು
ಹ್ಮ್
ಅಲ್ಲಿ ಅಂತಂದು. ಮತ್ತ ಹೋಗಿನ್ ಮತ್ತ ನಿಂದ ಅಲ್ಲಿ ಹೊಡಿದಿತ್ತಲ್ಲ ಉದ್ರ ಸಜ್ಜಕ ಚಪಾತಿ.
ಹ್ಮ್
ಹ್ಮ್
ಅಲ್ಲಿ ನಿಮ್ಮ ಮನೆಯಿಂದ ಬರುವಾಗ ರೋಡ್ ಬ್ಲಾಕ್ ಆಗ್ಬಿಟ್ಟಿತ್ತು. ಬ್ಲಾಕ್ ಅಲ್ಲಿ ಕಬ್ಬಿನ ಗಾಡಿ ಎರಡು ಟ್ರ್ಯಾಕ್ಟರ್ ಟೇಲರ್ ರೋಡಿಗೆ ಬಿದ್ದ್ಬಿಟ್ಟಿದ್ವು.
ಬಸ್ಸುನು ಇದು ಆಗ್ಬಿಟ್ಟಿತ್ತಲ್ಲ, ಸ್ವಲ್ಪ ಗಾಜೆಲ್ಲ ಹೊಡೆದಿದ್ದು ಬಸ್ಸಿಂದು.
ಹ್ಮ್ ಹಾ, ಆಕ್ಸಿಡೆಂಟ್ ಆಗಿತ್ತು.
ಒಟ್ಟು ಆಕ್ಸಿಡೆಂಟನ ಆಗಿದ್ದಂಗ ಐತೆ. ಹ್ಮ್
ಯಾರಿಗೂ ಏನೂ ಆಗಿದ್ದಿಲ್ಲ.
ಇನ್ನು ಪುಣ್ಯಕ್ಕೆ ಯಾರಿಗೇನು ಆಗಿಲ್ಲ.
ಆ, ಅಲ್ಲೇ ಇಪ್ಪತ್ತು ಮಿನಿಟ್ ಮೇಲೆ ಅಲ್ಲೇ ವೇಟ್ ಆಗ್ಬಿಡುತ್ತೆ ನಮ್ದು. ಇನ್ನು ಇನ್ನೂ ಆಕಿತ್ತು.
ಹ್ಮ್
ಮತ್ತ ಹೊಲದಾಗ ಅದು ಬೈಕ್ ತಗೊಂಡು ಮತ್ತ ಮುಳ್ಳಾಗ ಮುಳ್ಳಿದ್ದು ಅದ್ರಾಗ ಟ್ರೈ ಮಾಡ್ಕೊಂಡ್ ಹೋದಿವಿ.
ಅಡ್ಡ ಅದು ಟೈಮ್ ಒಂದ್ ಆಗಿತ್ತಲ್ಲ. ನೆಕ್ಸ್ಟ್ ನಾವ್ ಇಲ್ಲಿ ಬೆಳಗಾವ್ ಬರೋದಿತ್ತಲ್ಲ.
ಟೈಮ್ ಆಗಿತ್ತಲ್ಲ, ಆ, ಎಲ್ಲ ಮುಗಿದಿತ್ತು. ಮುಗುದಿಂದ ಹೋದಿವಿ ನಾವು ದೇವ್ರ.
ದೇವ್ರ ಸಾಯಿ ಮುಗ್ದಿತ್ತ, ಎಡಿ ಕೊಡೋದೊಂದಿತ್ತು ನೋಡಷ್ಟ.
ಹ್ಮ್
ಹೋಗ ಏನ್ ಸೀರೆನೂ ಉಟ್ಕೊಲಿಲ್ಲ, ಏನು ಮಾಡ್ಲಿಲ್ಲ ನಡಿ.
ಹ್ಮ್
ಒಂದ್ ಆರೇಳು ಜೊತಿ ಡ್ರೆಸ್ ತಗೊಂಡೋಗಿ ಯಾರೊಂದ್ ಆರೇಳು ಜೊತಿ ಡ್ರೆಸ್ ಹೊತ್ಕೊಂಡ್ ಬರೋದಾತು. ಹೊತ್ಕೊಂಡ್ ಹೋದ್ವಿ, ಹೊತ್ಕೊಂಡ್ ಬಂದ್ವಿ.
ಹ್ಮ್.
ಹುಡ್ರು ಮೂರು ನಂದೊಂದ್ ಜೊತೆ.
ಆಯ್ತು, ಕೊಡ್ತೀನಿ ನೋಡಿ, ನಿಮ್ಮ ಮಗಗೆ ಕೊಡ್ತೀನಿ ನೋಡಿ. ನಾಷ್ಟ ಮಾಡಕತ್ತಾಳ, ನಾನು ಕೊಟ್ಟೆ ಇಲ್ಲ, ತಾನೇ ಒಬ್ಬಾಕಿ ತಿನ್ನಕತ್ತಾಳ.
ಹ್ಮ್
ಕೇಳ, ತಗೋ. ಹ್ಮ್ ಹ್ಮ್ ತಗೋ, ಕೊಟ್ಟಾಳ ಕೇಳ.
ಕೇಳ, ನಾ ಮುಂಚೆಗೆ ಹುಡ್ರು ಇದ್ದಾಗನ ಕೇಳಿನಿ, ನೀವು ಅಲ್ಲಿ ಅಂದ್ರೆ ನಾ ಏನ್ ಮಾಡ್ಬೇಕು?
ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಮಧ್ಯಾಹ್ನದ ಅಡುಗೆ ಮಾಡಿದ್ದಾಯಿತು. ರೊಟ್ಟಿ ಮಾಡಿದ್ದೆ, ರೊಟ್ಟಿ ಜೊತೆಗೆ ಕ್ಯಾರೆಟ್ ಪಲ್ಯ ಮಾಡೀನಿ. ಹಂಗೆ ಸಾಂಬಾರು ಏನು ಮಾಡೋದು ಅಂಥೇಳಿ ಸಾಂಬಾರು ಟೊಮೊಟೊ ಸಾಂಬಾರು ಮಾಡಿಬಿಟ್ಟೆ. ಟೊಮೊಟೊ ಸಾಂಬಾರನ್ನು ಎಷ್ಟೊಂದು ದಿನ ಆಗಿತ್ತಲ್ಲ, ಈ ನಡುವೆ ಹೆಚ್ಚಾಗಿ ಮಾಡೋಂಗಿಲ್ಲ. ಮತ್ತು ಟೊಮೊಟೊನು ಚೆನ್ನಾಗಿದ್ವು, ಸೊ ಟೊಮೊಟೊ ಸಾಂಬಾರು ಮಾಡಿದಿರ್ತಾರೆ, ಟೊಮೊಟೊ ಸಾಂಬಾರು ಮಾಡಿ ನೋಡಿರಿ ರೈಸನ್ನು ಐತಿ. ಓಕೆ ಫ್ರೆಂಡ್ಸ್, ಈಗ ಊಟ ಆಯಿತು. ಇನ್ನು ಬ್ಯಾಗ್ನ ಅನ್ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡ್ಕೊಂಡು ಹೋಗಿರೋ ಬ್ಯಾಗ್ ಹಂಗೆ ಇಟ್ಟೀನಿ ಬ ಊರಿಂದ ಬಂದಾದ್ಮ್ಯಾಗ. ಸೊ ಇವಾಗ ಬ್ಯಾಗೆಲ್ಲ ಓಪನ್ ಮಾಡಕ್ಕಂತೆ ನೋಡಿರಿ. ತಂಗಿ ನೋಡಿರಿ ಡ್ರೆಸ್ ಪೀಸ್ ಕೊಟ್ಟು ಕಳ್ಸಿದಾಳ, ಸ್ಟಿಚ್ ಮಾಡಬೇಕು ಅಂಥೇಳಿ.
ನೋಡ್ತಿರ್ಬೋದು. ಸಣ್ಣ ತಂಗಿಗೆ ಸ್ಟಿಚ್ ಮಾಡೋದೈತಿ ಅವನ್ನ. ಯಾವಾಗ ಸ್ಟಿಚ್ ಮಾಡೋದು ಏನೋ ನಂಗಂಕರ್ ಟೈಮನ್ನ ಸಿಗಂಗಿಲ್ಲ. ಯಾವಾಗ ಸ್ಟಿಚ್ ಮಾಡ್ತೀನೋ ನಂಗನ ಗೊತ್ತಿಲ್ಲ. ಆಗಂಗಿಲ್ಲ ಅಂದರೂ ಕೊಟ್ಟು ಕಳ್ಸಿದಾರ. ನೋಡೋಣ ಯಾವಾಗ ಸ್ಟಿಚ್ ಮಾಡ್ತೀನೋ ಏನೋ. ನನಗೂ ಅಂಕರ್ ಒಂದು ತಿಳಿಯಂಗಿಲ್ಲ, ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅಂಥೇಳಿ ಒಂದೊಂದು ಸತಿ ತಲೆ ಕೆಟ್ಟಂಗೆ ಆಗಿರ್ತೈತಿ. ಸೊ ನೋಡೋಣ ಯಾವಾಗ ಆಗುತ್ತೋ ಆವಾಗ ಮಾಡೋಣ. ಸೊ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಏನು ಮಾಡೋಕ್ಕೆ ಬರೋಂಗಿಲ್ಲ. ಈಗ ಊರಿಗೆ ತೊಗೊಂಡು ಹೋಗಿರೋಂಥ ಬಟ್ಟೆಗಳನ್ನೆಲ್ಲ ತ ಹಿರಿದು ಹಾಕಕ್ಕಂತ ನೋಡ್ರಿ. ಇನ್ನು ಒಂದೊಂದು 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 ಅದ್ರ ಅದ್ರ ಜಾಗಕ್ಕೆ ಇಡಬೇಕಿನ್ನ. ಏನು ಪುಟ್ಟ ಇವತ್ತು ಸ್ಕೂಲಿಂದ ಏನೋ ತೊಗೊಂಬಂದ್ಬಿಟ್ಟಿಯಲ್ಲ?
ನಾಳೆಗೆ ಆನಿಮಲ್ ಗ್ಯಾದರಿಂಗ್ ಐತೆ, ಅದರ ಸಂಬಂಧ.
ಹೌದಾ?
ತಗೋ.
ಏನು ತೊಗೊಂಬಂದಿ ಆನ್ಯುವಲ್ ಗ್ಯಾದರಿಂಗಿಗೆ?
ಚೀಪ್ಸ್.
ಹ್ಞೂ.
ಇದು ಏನೋ ಐತಪ್ಪ ಇದ, ಹೋದ್ ಸಲಾನು ಕೊಟ್ಟಿದ್ರ.
ಅದು ಅದು ಕೇಕು, ದಿಲ್ಪಸನ್ನು ಅದು.
ಇದ ಏನದ, ಎಗ್ ಪಪ್.
ಹೌದಾ? ಹ್ಞೂ ಹ್ಞೂ ಅರುಣ್ ನೋಡ್ರಿ ಸ್ಕೂಲಿಂದ ಬಂದು ಅವನು ಉಣ್ಣಾಕಂತಾನ. ಗುದ್ದಾಡ್ಬೇಡ್ರಿ, ಅದು ಗುದ್ದಾಡ್ತೀರಿ ನೀವ ತಿನ್ನಾಕತ್ರಿ.
ಇದಕ್ಕ ಸಾಸ್ ಹಚ್ಕೊಂಡ್ ತಿನ್ಬೇಕ.
ಎಗ್ ಪಪ್ಪ ಒಳ ಎಗ್ಗನ ಕಾಣವಲ್ಲಲ್ಲ, ವೆಜ್ ಪಪ್ಪನ ಎಗ್ ಪಪ್ಪನ ನೋಡ್ರಿ.
ಹ್ಮ್ ಗೊತ್ತಿಲ್ಲ, ಒಟ್ಟ ಎಗ್ ಪಪ್ ಗತೆ ಕಾಣಕತ್ತ.
ಇದು ಎಗ್ ಪಪ್ ಅಲ್ಲ ಅನ್ವಿತ, ವೆಜ್ ಪಪ್ ಇದು ನೋಡು, ಎಗ್ ಇಲ್ಲ ಒಳಗೆ. ನೋಡ್ರಿ ಫ್ರೆಂಡ್ಸ್, ತಮ್ಮ ಬಾರಿ ಅಂತ ತೊಗೊಂಬಂದಿದ್ದಾನ. ಸೊ ಈಗ ಅಗಲಗ ಬಂದ ಊರಿಂದ, ನಿನ್ನೆ ನಮ್ಮ ಜೋಡಿ ಬರಲಿಲ್ಲವ, ನಾಳೆ ಬರ್ತೀನಿ ಅಂತಂದ. ಸೊ ನೋಡ್ರಿ, ಇವು ಜವಾರಿ ಬಾರಿ ನೀವು. ಹ್ಞೂ ಹುಳಿ ಅದಾವ. ಹ್ಞೂ ಇಲ್ಲಿ ಏನದಾವಲ್ಲ ಫ್ರೆಂಡ್ಸ್, ಇವು ಇಂಥವು ಹುಳಿ ಅದಾವು. ಒಂದು ಸ್ವಲ್ಪ ಹಣ್ಣಾಗಿರ್ತಾವ ನೋಡ್ರಿ, ಇಂಥವು ಅಷ್ಟು ಹುಳಿ ಇಲ್ಲ. ಇವಾಗ ಬಾರಿ ಹಣ್ಣು ಸೀಸನ್ ಅಲ್ಲ, ಎಲ್ಲಿ ನೋಡಿದ್ರೆ ಮಾರ್ಕೆಟ್ನಾಗ ಬಾರಿ ಹಣ್ಣು ಬಾರಿ ಹಣ್ಣು ಬಾರಿ ಹಣ್ಣು. ಇಂಥ ಬಾರಿ ಹಣ್ಣು ಟೇಸ್ಟ್ ಇರ್ತಾವು. ಏನೇನು ಮಾಡಕತ್ತೀರಿ? ಏನು ತೊಗೊಂಬಂದ್ರಿ?
ಎಗ್ ತೊಗೊಂಡಿನಿ, ಕುದ್ಸಾಕಿಡ್ತೀನಿ.
ಹ್ಞೂ ಎಗ್ ತೊಗೊಂಬಂದ್ರಿ. ಇವತ್ತು ತೊಗೊಂಬಂದ್ರಿ ಒಳ್ಳೆ ಕಾರ್ತಿಕ ಮುಗೀತು.
ಕಾರ್ತಿಕ್ ಮಾಸ ಮುಗಿತಲ್ಲ.
ಎಷ್ಟೊಂದು ದಿನ ಆಗಿತ್ತು ಫ್ರೆಂಡ್ಸ್ ನಾವು ಎಗ್ನ ತಿನ್ನಬೇಕು ತಿನ್ನಬೇಕು ಅಂತೇಳಿ. ಕಾರ್ತಿಕ್ ಮಾಸ ಇರೋದ್ರಿಂದ.
ಒಂದು ನಿನಗ, ಒಂದು ಅರಿವಿನಾಗ, ಒಂದು ಬುಳ್ಳಪ್ಪಗ.
ಹಾಂ ಹಾಂ ಮತ್ತು ನಿನಗೆ ಹೀಟ್ ಆಗೈತಂತೀಯಲ್ಲ ಒಳ್ಳೆ
ನಾ ನಾ ತಿನ್ನೋದಿಲ್ಲ.
ನೆನಪು ಮಾಡ್ಕೊಂಡು ಯಾರು ನೆನಪು ಮಾಡಿದ್ರು?
ಅರಿವಿನ ನಿನ್ನೆ ಮೊನ್ನೆ ಮಾಡಿದ್ದ, ಅದಕ್ಕೆ ಅನ್ವಿತ್ನು ಕೇಳಿಲ್ಲ.
ಹ್ಞೂ ಅನ್ವಿತನೂ ಕೇಳಿದ್ಲು, ನನಗೂ ಏನಾದರೂ ಎಗ್ ರೆಸಿಪಿ ತಿನ್ನಬೇಕು ಅಂಥೇಳಿ ಅನ್ಸಾಕಂದಿತ್ತು, ಎಗ್ ಬುರ್ಜಿ ಅಥವಾ ಆಮ್ಲೆಟ್. ಕಾರ್ತಿಕ್ ಮಾಸ ಇರೋದ್ರಿಂದ ತೊಗೊಂಬಂದಿರಲಿಲ್ಲ ಫ್ರೆಂಡ್ಸ. ನಿನ್ನೆ ಮುಗೀತಲ್ಲ ಕಾರ್ತಿಕ, ಸೊ ಹಾಗಾಗಿ ಮನ್ಯಾಗ ಇವತ್ತು ಎಗ್ ಏನಾದರೂ ಮಾಡಬೇಕು, ಆಮ್ಲೆಟ್ ಹಿಂಗೇನಾದರೂ. ಒಂದು ಎರಡು ಎಗ್ನ ಇಲ್ಲಿ ಕುದಿಯಾಕೆ ಇಟ್ಟೇವಿ, ಮೂರು ಎಗ್. ಯಾರ್ಯಾರಿಗಿದು?
ಅರಿವಿನಾಗ.
ಅನ್ವಿತಾಗ.
ಅನಿಮಿತ್ತಗ.
ಹಾಂ, ಅರ ಬುಳಪ್ಪಗ.
ಬುಳಪಗ.
ಇವು ಮೂರು ನನಗನ?
ಇವು ಮೂರು, ಒಂದು ನಿನಗ, ಒಂದು ಆಮ್ಲೆಟ್ ಅನಿಮಿತ್ತಗ,
ಹ್ಞೂ ನಿನಗನ? ಓತ ಕುಡ್ಕೊಂಡು ಹೋತು.
ಒಂದು ಒಂದರ ಮೂರು ಆಮ್ಲೆಟ್ ಅವು, ಒಂದು ನಿನಗ ಆಮ್ಲೆಟ್.
ಹ್ಞೂ ಮೂರು ನನಗವು.
ಹ್ಮ್ ಹೀಟ್ ಆಗತ್ತ ಭಾಳ.
ನೋ, ಆಮ್ಲೆಟ್ ಮಾಡ್ಕೊಂಡು ತಿಂದ್ರೆ, ಎಗ್ ಬುರ್ಜಿ ಮಾಡ್ಕೊಂಡು ತಿಂದ್ರೆ ಹೀಟ್ ಆಗಂಗಿಲ್ಲ.
ಹ್ಮ್
ಕುದಿಸಿದ ಎಗ್ ತಿಂದ್ರೆ ಹೀಟ್ ಆಗ್ತೈತಿ. ಹ್ಞೂ
ಹ್ಮ್ ಕರ್ಕೊಂಬರ್ತೀನಿ ಹುಡುಗರ್ನ.
ಹ್ಞೂ ಕರ್ಕೊಂಬೋಗು.
ಹಾಂ.
ಏನು ಮಾಡಕತ್ತೀವ? ಕಟ್ ಮಾಡಕಂತ ಎಗ್? ಹಾಂ ತಡಿ, ಅಲ್ಲಿ ರೈಸಿಗೆ ಇಟ್ಟಿನಿ.
ಹಾ.
ಎಲ್ಲರೂ ಕೂಡಿ ಉಣ್ಣಂತ ಗಪ್ಪ. ಆಮ್ಲೆಟ್ ಮಾಡ್ತೀನಿ, ಬೇಕನ ಬೇಡ?
ಆಮ್ಲೆಟ್ ಬೇಕು, ಆಮ್ಲೆಟ್ ಬೇಕು. ಯಾರಿಗೆ ಆಮ್ಲೆಟ್ ಬೇಕಾ?
ಹ್ಞೂ ಹ್ಞೂ
ನನಗೆ
ಯಾರಿಗೆ ಕುದಿಸಿದ ಎಗ್ ಬೇಕು?
ಎಗ್ ನನಗೆ ಎಗ್.
ಅದೇನಾರ ಅರಿವಿನ ಅದೇನು ಹಂಗ್ಯಾಕೆ ಮಾಡಿ ಅಲ್ಲಿ? ಹಾಂ
ನೀನು ನೀನ ಚಲಿ ಇಲ್ಲ ಅವನ ಮತ್ತೆ ಸುದ್ದಿ ಮಾಡು. ಈಗ ಹೋಗು, ಸರಿ ಮಾಡೋದು. ಎದಕ್ಕೆ ತಗೊಂಡಿದ್ದೆ ಅದನ್ನ ಕವರ್?
ನಾಳೆ ಫ್ರೆಂಡ್ಸ್, ನಿಮ್ಗೆ ಸರ್ಪ್ರೈಸ್ ಐತಿ.
ಏನು ಸರ್ಪ್ರೈಸ್ ಐತವ? ಸಸ್ಪೆನ್ಸ್? ಏನು ಸಸ್ಪೆನ್ಸ್ ಇಟ್ಟೇವ? ನನ್ನ ಮುಂದನ ಹೇಳಲ್ಲ, ವ್ಯೂವರ್ಸ್ ಮುಂದೆ ಹೋಗ್ಲಿ ಬಿಡು. ನೆಕ್ಸ್ಟ್ ಇಡೋಣ ಸರ್ಪ್ರೈಸ್ ಸಸ್ಪೆನ್ಸ್. ನನಗೂ ಹೇಳಲ್ಲ.
ನಿಂಗೆ ಯಾಕೆ ಫ್ರೆಂಡ್ಸಿಗೂ ಗೊತ್ತಾಕೈತಿ ವಿಡಿಯೋ ಒಳಗ.
ನೀನ ಹೇಳಾಕಿದಿ, ನಾಳೆ ಹೇಳ್ತಿ ಕರೆಗೂ?
ಕರೆಗೂ.
ಯಾವಾಗ ಹೇಳ್ತಿ? ಏನು ಸಸ್ಪೆನ್ಸ್ ಹಂಗ ಕ್ಲೂ ಕೊಡ್ ನೋಡೋಣ. ಗೊತ್ತಾಯ್ತು ಸಸ್ಪೆನ್ಸ್. ಇಟ್ಟಿ ಗುಂಡು, ಏನು ತಗೊಂಡಿರ್ತೀಯಲ್ಲ ಅವು ಅದು ತಗೊಂಡು ಹೋಗಿ ಹೆಂಗಿತ್ತು ತಗೊಂಡಿನ ಹಳ ಹಂಗ ಇಡಬೇಕು. ಹಿಂಗೆಲ್ಲ ಚೆಲ್ಲಾಡಿ ಮನಿ ಎಲ್ಲ ತಿಪ್ಪಿ ಮಾಡಿ ಹರವಾಕಿ ಸಾಮಾನುಗಳು ಮೆಸ್ಸಿ ಮೆಸ್ಸಿ ಮಾಡಿ ಇಡಬಾರ್ದು ಮನಿ. ಏನು ಗುಂಡು? ಹಾಂ, ಚಂದ ಹಾಕ್ ಮತ್ತೆ ಕವರ್ ಹರಿದಿರ್ದಿ ಅದನ್ನ. ಮತ್ತೆ ತಗೊಳಕ್ ಬಂತನ? ಹಾಂ ಹ್ಞೂ ತಗೊಳಕಾದ್ರೆ ಬರ್ತೈತಿ, ಹಾಕಕ್ಕಾದ್ರೆ ಬರಂಗಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಆಮ್ಲೆಟ್ ಮಾಡ್ತೀನಿ. ಯಾಕಂತೂ ಕುದಿಸೈತಿ, ಮಕ್ಕಳು ಯಾವಾಗ ತಿಂದೆವು ಅಂಥೇಳಿ ಆಗ ತಿನ್ನಕನ ಚಲೋ ಮಾಡಿಬಿಟ್ರ.
ಮಮ್ಮಿ, ನಮಗ
ಆಫ್ಟರ್ ಲಾಂಗ್ ಟೈಮ್ ಆದ್ಮ್ಯಾಗ ನಾನು ಆಮ್ಲೆಟ್ ಮಾಡ್ತಿರೋದು.
ಮಮ್ಮಿ ನಮಗ ಅವತ್ತರ ಇಂಥ ಪ್ರಸಾದ ಇಟ್ ಕಳಿಸಿದ್ಲಲ್ಲ.
ಪ್ರಸಾದ ಅಲ್ಲೋ ಇದು, ಉದ್ರ ಸಜ್ಜಕ ಇದು.
ಮತ್ತ ಉದುರ್ ಸಜ್ಕ
ಅಲ್ಲಿ ಇಡು, ಮತ್ತೆ ಚೆಲ್ಗಿಲ್ಲಿ.
ಉದುರ್ ಸಜ್ಕ
ಹ್ಮ್ ಹ್ಮ್ ಈ ಕಡೆ ಹ್ಮ್
ನಮಗರ ಇಟ್ ಕಳ್ಸಿದ್ಲಲ್ಲ ಮಾಮ, ಮಾಮಾಗ ಮತ್ತೆ ಯಾಕೆ ಇಟ್ ಕಳ್ಸಿದ್ಲು? ಅವನು ತಿನ್ಲಿ ಅಂತ.
ತಿಂದು ಖಾಲಿ ಮಾಡಿರ್ತಾರ, ಮತ್ ಮಾಮನು ಬಂದು ತಿನ್ಲಿ ಅಂತ ಮತ್ ಕೊಟ್ಟು ಕಳ್ಸಿದಾರ. ಇವತ್ತು ನಮ್ಮ ತಮ್ಮ ಬಂದಿದ್ನಲ್ಲ ಫ್ರೆಂಡ್ಸ್, ಸೊ ಹಂಗಾಗಿ ನಮ್ಮ ತಮ್ಮನ ಕೈಯಾಗ ಮತ್ತೆ ಇವತ್ತು ಒಂದು ಸ್ವಲ್ಪ ಸಜ್ಜಕ ಕೊಟ್ಟು ಕಳ್ಸಿದಾರ. ಸೊ ಅದು ಸ ಉದ್ರ ಸಜ್ಜಕ ಒಂದ್ ಎರಡು ಮೂರು ದಿನ ಇಟ್ರೇನು ಕೆಡಂಗಿಲ್ಲ. ನಾ ಅಕ್ಕ ಮಾಡ್ತಾರ ರೆಸಿಪಿ. ನನಗೂ ನಾನು ಒಂದ್ಸಲನೂ ಮಾಡಿಲ್ಲ ಉದ್ರ ಸಜ್ಜಕ. ಭಾಳ ಚಲೋ ಮಾಡಿರ್ತಾಳ. ಒಂದೊಂದು ಟೈಮ್ ಇನ್ನೂ ಮಸ್ತ್ ಬಂದಿರ್ತೈತಿ, ಆ್ಯಕ್ಚುಲಿ ಇದಕ್ಕಿಂತ ಚಲೋ ಮಾಡಿರ್ತಾಳ. ಸ್ವಲ್ಪ ಅವಸರದಾಗ ಒಂದು ಸ್ವಲ್ಪ ಉದ್ರ ಉದ್ರ ಆಗಿಲ್ಲ ಅದು, ಒಂದ್ ಸ್ವಲ್ಪ ಹಳಕ್ ಹಳಕಾದಂಗೆ ಆಗೈತಿ. ಅಂದ್ರೆ ತಿಕ್ಕಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಉದುರ ಆಗೋದು. ಅದು ತಿಕ್ಕಾಕೂ ಟೈಮ್ ಸಿಗ್ಲಿಲ್ಲ. ಒಟ್ಟು ನನಗೆ ಗಡ್ಬಡ್ ಗಡ್ಬಡ್ ಗಡ್ಬಡು. ಹಿಂಗೆ ಭಾಳ ಮಂದಿ ಕೂಡಿರ್ತೀವಲ್ಲ, ಯಾರಾದರೂ ಹಿಂಗೆ ಏನಾದ್ರು ಫಂಕ್ಷನ್ ಆಗಲಿ ಜಾತ್ರೆ ಆಗಲಿ ಎಲ್ಲ ಸ್ವಲ್ಪ ಅವಸರದಾಗನ ಆಯ್ತು ನಮ್ದು.
ಹ್ಞೂ.
ನಿನ್ನೆ ಅಂಕಾರ ಎಷ್ಟು ಅವಸರ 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 ಆಯ್ತು ಅಂತಂದ್ರೆ ಫ್ರೆಂಡ್ಸ್ ನಮ್ಗೆ ಗೊತ್ತಿಲ್ಲ. ಇನ್ನೂ ಆ್ಯಕ್ಚುಲಿ ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ನಾನು ಪ್ಲ್ಯಾನ್ ಮಾಡ್ಕೊಂಡಿರೋ ಪ್ರಕಾರ ಅದು ಒಂದು ಕೆಲಸ ಆಗಲೇ ಇಲ್ಲ, ಅದೊಂದು ಪೆಂಡಿಂಗ್ ಉಳಿತು. ನೋಡೋಣ ನೆಕ್ಸ್ಟ್ ಹೋದಾಗ ಯಾವಾಗ ಇದು ಮಾಡೋದು ಅಂತೇಳಿ. ಏನಂತ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ ಫ್ರೆಂಡ್ಸು, ಟ್ವೆಂಟಿ ಕೆ ಫ್ಯಾಮಿಲಿ. ಆದರೂ ನನಗೆ ಇಪ್ಪತ್ತು ಸಾವಿರ ಜನ ನನ್ನ ವ್ಲಾಗ್ಸ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇಪ್ಪತ್ತು ಸಾವಿರ ಜನಕ್ಕೂ ನನ್ನ ಕಡೆಯಿಂದ, ನನ್ನ ಎಲ್ಲ ಫ್ಯಾಮಿಲಿ ಕಡೆಯಿಂದ thank you thank you so much, ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸೊ ಇದನ್ನೇ ನನ್ನ ಫ್ಯಾಮಿಲಿ ಜೊತೆಗೆ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೆ. ಹೆಂಗಿದ್ರು ಬೆಂಗಳೂರಿಂದ ಮಾಮಾರು ಬಂದಿರ್ತಾರ ಮತ್ತು ಅವ್ವನೂ ಬಂದಿರ್ತಾಳ, ಅದ್ರ ತಂಗಿ ಒಬ್ಬೇಕು ಮಿಸ್ ಆಗ್ತಿದ್ಲು. ಸೊ ಅದೊಂದು ನನ್ಗೆ ಬೇಜಾರಿತ್ತು, ಅದಾಗ್ಲಿಲ್ಲ. ಆ್ಯಕ್ಚುಲಿ ಎಲ್ಲರೂ ಕೂಡಿ ಇದ್ದಾಗ ಮಾಡೋದಾಯ್ತ ಏನೋ ಗೊತ್ತಿಲ್ಲ, ಆಗ್ಲಿಲ್ಲ ಅದು. ನಾವು ಹೆಂಗಿದ್ರು ಬದಾಮಿಗೆ ಹೋಗಿದ್ವಲ್ಲ ತಂಗಿನ ಮೀಟ್ ಮಾಡಕ ಅಂತೇಳಿ, ಅಲ್ಲೇ ಬರುವಾಗ ಕೇಕ್ ತಗೊಂಡು ಬರ್ಬೇಕು ಅಂತೇಳಿ ಹೋಗ ಹೋಗ ಅನ್ಕೊಂಡ್ವಿ. ಅದ್ರಲ್ಲಿ ನೆಟ್ಟಗ್ ತಂಗಿ ಜೊತೆನ ಮಾತಾಡಕ್ ಆಗ್ಲಿಲ್ಲ, ಬರೀ ಇಪ್ಪತ್ ನಿಮಿಷ ಏನೋ ಮಾತಾಡಿದ್ವಿ ಅಷ್ಟ. ಇಲ್ಲೇ ಕಾರ್ತಿಕ್ ಎಲ್ಲ ಮುಗಿಯಾಕಂತೈತಿ, ಜಲ್ದಿ ಜಲ್ದಿ ಬರ್ರಿ ಅಂತೇಳಿ ಫೋನ್ ಹಾಕ ಹಚ್ಚಕಂತಿದ್ರು. ಸೊ ಅದ ಅವಸರಕ್ಕನ ನಾವು ಕೇಕ್ ತಗೊಳೋದು ನೆನಪು ಹಾರಿದ್ವಿ. ಅಕಸ್ಮಾತ್ ನಾವು ಕೇಕ್ ತಗೊಂಡ್ ಬಂದಿದ್ರು ಅಲ್ಲಿರೋ ಸಿಚುವೇಶನ್ಗೆ ಕೇಕ್ ಕಟ್ ಮಾಡಕ್ಕೂ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್. ಸೊ ಅದನ್ನ ನಾನು ಮಾಡೋದು ಮಾಡಬೇಕು ಟ್ವೆಂಟಿ ಕೆ ಹೆಂಗಿದ್ರು ಕರೆಕ್ಟಾಗಿ ಈ ಕಾರ್ತಿಕಕ್ಕ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತು. ಇದು ಕಾರ್ತಿಕಕ್ಕೆಲ್ಲ ನನ್ನ ಚಾನಲ್ ರೀಚ್ ಕೊಟ್ಟು ಈ ಈ ಕಾರ್ತಿಕಕ್ಕೆ ಎರಡು ವರ್ಷ ಆಯ್ತು. ಚಾನಲ್ ಸ್ಟಾರ್ಟ್ ಮಾಡಿದ್ದು ದಸರಾ ಹಬ್ಬಕ್ಕ. ನನ್ನ ಚಾನಲ್ ಒಂದು ಎಲ್ಲ ವ್ಯೂವರ್ಸ್ಗೆ ಅಂದ್ರೆ ಪಬ್ಲಿಕ್ ಪೀಪಲ್ಸ್ಗೆ ಎಲ್ಲ ನನ್ನ ಚಾನಲ್ ರೀಚ್ ಆಗಿದ್ದು ಈ ಕಾರ್ತಿಕ ಹಬ್ಬದ ವ್ಲಾಗ್ಸ್ ಇಂದಾನೆ ನನ್ನ ಚಾನಲ್ ರೀಚ್ ಆಗಿದ್ದು. ಸೊ ಹಂಗಾಗಿ ಹೆಂಗಿದ್ರು ಕರೆಕ್ಟಾಗಿ ಈ ಕಾರ್ತಿಕ ಹಬ್ಬಕ್ಕನ ನಂದು ಚಾನಲ್ ಟ್ವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಆಗೈತಲ್ಲ, ಹೆಂಗಿದ್ರು ಫ್ಯಾ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿರ್ತಾರ, ಅವ್ರ ಜೊತೆ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದೆ. ಆದ್ರೆ ಅನ್ಕೊಂಡಿದ್ದಾಗ್ಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗ ಆಗತ್ತೋ ಅಂತೇಳಿ. ಒಟ್ನಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಸೆಲೆಬ್ರೇಷನ್ ಮಾತ್ರ ಕೇಕ್ ಕಟ್ಟಿಂಗು ಫ್ಯಾಮಿಲಿ ಜೊತೆಗೆ ನಾ ಮಾಡೋದೈತಿ. ನೋಡೋಣ ಯಾವಾಗ ಕಾಲ ಕೂಡಿ ಬರ್ತೈತಿ, ಯಾವಾಗ ಮುಹೂರ್ತ ಕೂಡಿ ಬರ್ತೈತಿ, ಆ ಟೈಮ್ ಯಾವಾಗ ಬರುತ್ತಾ ಅಂತೇಳಿ ನಾನು ವೇಟ್ ಮಾಡ್ತೀನಿ. ಆ ಟೈಮ್ ಕೂಡಿ ಬಂದಾಗ ಗೊತ್ತಲ್ಲ, ನಿಮ್ ಜೊತೆ ಅಂತೂ ಖಂಡಿತ ಶೇರ್ ಮಾಡ್ಕೊಂತೀನಿ. ಅದನ್ನ ನಿಮ್ ಜೊತೆನ ಸೆಲೆಬ್ರೇಷನ್ ಮಾಡೋದೈತಿ. ಯಾಕಂದ್ರೆ ಈಗ ಆ ಖುಷಿನ ಆ ಸೆಲೆಬ್ರೇಷನ್ ನಿಮ್ಮಿಂದನ ಅದು ಸಿಕ್ಕಿರ್ತೈತಿ. ಸೊ ಹಂಗಾಗಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಅಂದ್ರ ಹೆಂಗ್ ಹೇಳ್ರಿ. ಸೊ ಬರೀ ಈಗ ಪಟ ಪಟ ಅಂತೇಳಿ ಆಮ್ಲೆಟ್ ಮಾಡ್ಬಿಡ್ತೀನಿ ನೋಡ್ರಿ. ನಿಮ್ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ ನೋಡ್ರಿ ಅರ್ಧಕ್ಕರ್ಧ ಎಗ್ನ ತಿಂದು ಮುಗಿಸೇ ಬಿಟ್ರ. ನೆನಪ ಬರೇ ಬದ್ಲೆ ತಿನ್ಬಾರ್ದು, ಹೀಟ್ ಆಗತ್ತ. ಮತ್ ಒಂದ್ ಹೋಗಿ ಎರಡ್ ಮಾಡ್ತೀರಿ ಊರಿಗೆ ಹೋದಾಗ.
ಬಸ್ ಒಳಗ ಕುಂತಿರ್ತೀವಿ ಅಂಥೇಳಿ ವಾಶ್ರೂಮಿಗೆ ಹೋಗಕ್ಕಾಗಲ್ಲ ಅಂಥೇಳಿ ನೀರ್ ಕಮ್ಮಿ ಕುಡ್ದಿರ್ತೀವಿ, ಕುಂತಲ್ಲೇ ಕುಂತಿರ್ತೀವಿ, ಅದೊಂದು ಹೀಟ್ ಆಗಿರ್ತೈತೆ. ಮತ್ತು ನೀವು ಊರಿಗೆ ಹೋದಾಗ ಅಲ್ಲಿ ನೀರು ಟೇಸ್ಟ್ ಇರಂಗಿಲ್ಲ ಅಂತಂದು ನೀರ್ನು ಕಮ್ಮಿ ಕುಡ್ದಿರ್ತೀರ, ಅದು ಮತ್ತಿಟ ಹೀಟ.
ಊಟದ ಜೊತೆ ತಿನ್ಬೇಕು ಅಷ್ಟು ಹೀಟ್ ಅನ್ಸಂಗಿಲ್ಲ ನೋಡ್ರಿ. ಮಾ ಮಾತಾಡ್ಕೊಂತ ತಮ್ಮ ಕೆಲಸ ತಾವು ಮುಗಿಸ್ಕೊಂಡ್ಬಿಟ್ಟಾರ. ಮಮ್ಮಿ ಹೆಂಗಿದ್ರು ಬಿಸಿ ಆಗಿದ್ದಾರೆ ಇವಾಗ ವ್ಲಾಗ್ನಾಗ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತೇಳಿ. ಅಲ್ಲ ಹಂಗ ನಾನು ಎಷ್ಟೊಂದ್ ಸಲ ಅಬ್ಸರ್ವ್ ಮಾಡಿರ್ತೀನಿ ಫ್ರೆಂಡ್ಸ್, ನಾನು ಯಾವ್ದಾದ್ರು ಒಂದು ಫೋನ್ ಕಾಲ್ದಾಗರ ಬಿಸಿ ಇರಬೇಕು, ಅಥವಾ ನನ್ನ ವ್ಲಾಗ್ ಎಡಿಟಿಂಗ್ದಾಗರ ಬಿಸಿ ಇರಬೇಕು, ಅಥವಾ ನನ್ನ ಬ್ಲೌಸ್ ಕಟ್ಟಿಂಗು, ಸ್ಟಿಚಿಂಗು, ಏನೋ ವಿಡಿಯೋ ವ್ಲಾಗ್ ವಿಡಿಯೋ ಮಾಡ್ಕೊಳೋದ್ರಾಗ ಅಂತ ಟೈಮ್ನಾಗ ಬಂದು ತಮ್ಮ ಕೆಲಸನ ಮಾಡ್ಕೊಂತಾರೆ ನೋಡ್ರಿ. ಹೆಂಗಿದ್ರೆ ಈ ಟೈಮ್ನಾಗ ಅಂದ್ರೆ ಆಟ ಆಡಕ್ಕೆ ಹೋಗ್ಲ ಮಮ್ಮಿ ಅಂತೇಳಿ, ಆ ಟೈಮ್ನಾಗ ಹೆಂಗಿದ್ರೆ ನಮ್ಮ ಮಮ್ಮಿ ಹ್ಞೂ ಅಂದ್ಬಿಡ್ತಾಳ ಅಂತಂದು ಆ, ಆ ಟೈಮ್ನ ನನಗೆ ಅಡ್ವಾಂಟೇಜ್ ತಗೊಂಡು ನನ್ಗೆ ಹಿಂಗತೆ ಮಾಡ್ತಾರೆ ನೋಡ್ರಿ. ಹೌದು ಹೌದ್ರಿ, ಸುಳ್ಳು ಹೇಳಕತ್ತೀರಿ. ನಮ್ಮ ಅರುಣ್ಣ ಕೇಳ್ರಿ, ಎಷ್ಟೊಂದ್ ಸಲ ಅಬ್ಸರ್ವ್ ಮಾಡೀನಿ ನಾ ಬಿಸಿ ಇರೋ ಟೈಮ್ನಾಗ ಬಂದು ತಮ್ಮ ಕೆಲಸನ ಮುಗಿಸ್ಕೊಂಡು ಹೋಗ್ತಾರೆ ಇವರು.
ಎಗ್ ಬುರ್ಜಿ
ಎಗ್ ಬೀಟ್ ಮಾಡೋದು ಇವು ಟೈಮ್ ಆಗುತ್ತಾ. ಉಳ್ಳಾಗಡ್ಡಿ ಟಮಾಟನೇ ಹೆಚ್ಕೊಂಡು ಇವಾಗ ಪಟ ಪಟ ಅಂತೇಳಿ ಆಮ್ಲೆಟ್ ಮಾಡ್ಬಿಡೋಣ.
ಖಾರ ಆಗೈತೆ ಸ್ವಲ್ಪ.
ಮೆಣಸಿನ್ಕಾಯಿನ ಹಾಕ್ಬಿಟ್ಟಿನೋ ಖಾರನ ಹಾಕ್ಬಿಟ್ಟಿನೋ ನೆನಪು ಭಾಳ ತಿನ್ನಕ್ ಆಗ್ಲಾರ್ದಂಗ ತಿನ್ನಕ್ ಆಗ್ಲಾರ್ದಂಗ ಆಗುತ್ತ.
ಖಾರ ಆಗೈತೆ ನೋಡು. ಹ್ಮ್ ಹ್ಮ್ ಖಾರ ಬಂದಿ ನೋಡಿ, ಇಟ ನೋಡು.
ಕೊಡು ನೋಡೋಣ, ಈ ಖಾರ ಇದೆ ಏನಾಗೈತೆ ನೋಡೋಣ.
ಇಟ ನೋಡು, ಖಾರ ಹೆಂಗೈತಿ. ಹ್ಮ್.
ಖಾರ ಆಗಿಲ್ಲ ಅರವಿನ, ಹಂಗಾರೆ ತಿನ್ಬೋದಾ?
ಇಲ್ಲ, ಮೆಣಸಿನ್ಕಾಯಿ ಬಂದಿಲ್ಲಪ್ಪ.
ಮತ್ ಮೆಣಸಿನ್ಕಾಯಿ ತಗೋ ತಿನ್ಬೇಕು, ನಾವು ಮೆಣಸಿನ್ಕಾಯಿ ತಿನ್ನಂಗಿಲ್ಲ, ನಾವು ತಗೋ ತಿಂತೀವಿ. ನೀ ಮೆಣಸಿನ್ಕಾಯಿನೂ ತಿಂದಿನ?
ಹ್ಮ್.
ಇಲ್ಲ, ನಾವು ಮೆಣಸಿನ್ಕಾಯಿ ತಿನ್ನಂಗಿಲ್ಲ. ಅರೆ ಹೊಳಸ್ಬೇಡು. ನೋಡ್ರಿ ನಮ್ಮ ಅರ್ವಿನ ಆಮ್ಲೆಟ್ ಮಾಡಕತ್ತಾನ. ಇಲ್ಲಿ ರೈಸ್ ರೆಡಿ ಆಯ್ತು. ಇನ್ನ ಮಾಡಿದೆ ಅರವಿಂದ್ ಆಮ್ಲೆಟ್? ನಮ್ಮ ಅರವಿಂದ್ ಮಾಡಿದ ಆಮ್ಲೆಟ್ ನೋಡ್ರಿ ಇದು.
ಅರೇನ್ ಮಾಡುದ?
ಹ್ಮ್
ಸುಳ್ಳ ಎಲ್ಲ.
ವಾ, ಒಳಸಕಿದ ಅರವಿನ ಆಮ್ಲೆಟ್. ಅಡಿಗೆ ಕಲ್ತ್ ಬಿಡಪ್ಪ, ನನಗೆ ಈಸಿ ಆಗುತ್ತೇನ? ಇನ್ನೊಂದು ಬೇಬೇಕದ ತಡಿಲ್ಲ ಒಂದ್ ನಿಮಿಷ.
ನಾನು ಮಾಡಿದ್ದು ಈಗ ನಾನು ಹಾಕ್ತೇನೆ.
ಬೇಡಪ್ಪ, ಹಂಗ ಸುಮ್ಮ ಒಂದ್ ಸ್ವಲ್ಪ ಮುಟ್ಲಿ ಅಂತ ಕೊಟ್ರ ಬೇಡ.
ಇಲ್ಲ. ಹ್ಮ್.
ಇನ್ನೊಂದ್ ಸ್ವಲ್ಪ ದೊಡ್ಡವಾಗಿ ನಾನ ಹೇಳ್ತೀನಿ, ನನ್ ಏನ ಮಾಡ್ಕೊಡಕ ನನಗ ಅಡಿಗೆ ಏನ.
ಇಲ್ಲ, ಒಂದ್ಸಲ ಟ್ರೈ ಮಾಡ್ತೇನೆ.
ಹ್ಮ್. ಅದು ಮಾಡೋಣ, ಅವನ ಮಾಡ್ತಾರೆ ಹೋಗ.
ಹೋಗ ಹೋಗ್ ಮಮ್ಮಿ ಹೋಗು, ನಂದು ಬರೀದೈತಿ ನಂದು ಓದುದೈತಿ ಅಂತ ನೆವ ಹೇಳ್ಕೊಂಡು ಓಡಕ್ಕಾರ ಅವಾಗ.
ಸರಿ.
ಬೇಡ ಬೇಡ ಅರವಿಂದ, ಮತ್ ಚಲ್ತಿ.
ನಾ ಒಂದ ಸಲ ಟ್ರೈ ಮಾಡ್ತೇನೆ.
ಹ್ಮ್ ಎಣ್ಣೆ ಹಚ್ತೀನಿ ತಡಿ.
ಏ ಸುರದಿ.
ಹ್ಞೂ ಹ್ಞೂ ಹಿಂಗೆ ಹಾಕಿ ಸ್ಪ್ರೆಡ್ ಮಾಡ್ಬೇಕು, ಸ್ಪ್ರೆಡ್ ಮಾಡ್ಬೇಕು ಹಾಕಿ. ಇವು ಇವು ಚಲ್ತಿ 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 ತಗೋ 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 ಹಿಂಗೆ ಹಾಕ್ತಾರಲ್ಲ ತಡಿ.
ಏಯ್
ಮತ್ತು ಉಳ್ಳಾಗಡ್ಡಿನೂ ಭಾಳ ಅದು ಇವಕ್ಕ ಆಮ್ಲೆಟಿಗೆ.
ಊಟ.
ಏನು
ಹ್ಮ್
ಏನು ಬೇಕು ಅರವಿಂದ್? ಪಪ್ಪಾಗ ರೊಟ್ಟಿ ಕೊಡಪ್ಪ. ಇಲ್ಲಿ ರೊಟ್ಟಿ ಕೊಡಿ, ಇಲ್ಲಿ ಪಪ್ಪಾಗ ರೊಟ್ಟಿ. ಎರಡು ರೊಟ್ಟಿ ತಗೋ, ಇನ್ನೊಂದು ರೊಟ್ಟಿ ಕೊಡು ಹೋಗು.
ಆಮ್ಲೆಟ್ ಮಾಡ್ಲಾರ್ದ ಏನಿಲ್ಲ ಅಂದ್ರೆ ಒಂದು ಮೂರು ತಿಂಗಳೈತನ, ನಾವೆಲ್ಲ ನಾಲ್ಕು ತಿಂಗಳೈತೆ. ಎಲ್ಲಿ ದಸರಾ ಹಬ್ಬಕ್ಕೆ ನಾವು ಮೊದಲನ ಇವಾಗ ತಿಂದಿದ್ದು ನಾವು. ದಸರಾ ಹಬ್ಬ ಚಲೋದಂಗೆ ಎಲ್ಲಿ ಮಾಡ್ಕೊಂಡು ತಿಂದೆ ನಾವು. ದಸರಾ ಹಬ್ಬ ಬಂತ ಮಾನಮಿ ಅಂತ ಹೇಳಿ ಮಾಡಲಿಲ್ಲ. ಮತ್ತು ಅದು ಮುಗಿಯನ ಮತ್ತೆ ದೀಪಾವಳಿಯ, ಮತ್ತು ಅದು ಮುಗಿಯನ ಮತ್ತೆ ಅರ್ವಿನಾಗ ಹಿಂಗೆ ಇದಾಯ್ತಲ್ಲ.
ಅದು ಮನೆ ಮನೆ ತಗೊಂಡಿಲ್ಲ.
ಹ್ಞೂ ಮತ್ತೆ ಹಾಂ ಅವಾಗ ಇವು ತತ್ತಿ ಕೊಡಬಾರ್ದು ಅಂತ ಹೇಳಿ ಎಷ್ಟೊಂದು ದಿನ ಆಯ್ತು ನಾವು ಮಾಡ್ಲಾರ್ದ.
ಅದು ಇರುತ್ತ.
ಹತ್ರ ಹತ್ರ ಏನೋ ನನ್ನ ನನ್ನ ಪ್ರಕಾರ ಮಿನಿಮಮ್ ಮೂರು ತಿಂಗಳರ ಆಗೈತೆ ನೋಡು.
ಹ್ಮ್.
ಹ್ಞೂ ಅವಾಗೂ ಮಾಡಿಲ್ಲ. ಸರಿ ಸರಿ, ಮತ್ತೆ ಕೈ ಸುತ್ಕೊಂತ ನೋಡ ಮತ್ತೆ.
ನೋಡ್ರಿ ಫ್ರೆಂಡ್ಸ, ನೈಟ್ ಡಿನ್ನರ್ ಈ ರೀತಿ ಸಿಂಪಲ್ ಆಗಿತ್ತು. ಆಮ್ಲೆಟ್ ಹಾಗೆ ಬಿಸಿ ಬಿಸಿ ಅನ್ನ ಸಾಂಬಾರು, ಟೊಮೊಟೊ ಸಾಂಬಾರು ಸೂಪರಾಗಿತ್ತು.
ಸ್ವಲ್ಪ ಸ್ವಲ್ಪ ಹಾಂ ಬಿಡ ಸಾಕು, ಬಿಡು ಸಾಕು,
ಸ್ವಲ್ಪ ಇಡು ಪಪ್ಪ, ಭಾಳ ಅನ್ನ ತಿನ್ನಂಗಿಲ್ಲ. ಹಾಂ ಸಾಕು. ಸಾರು ಹಾಕ್ಲಿಲ್ಲ ಟೊಮೆಟೊ ಸಾರು?
ಬೇಡ ಬೇಡ ಬೇಡ, ಬಿಡು ಸಾಕು.
ಖಾರ ಇದೆ ಆಮ್ಲೆಟ್?
ತೆಗೆದವ ಮೆಣಸಿನ್ಕಾಯಿ ಅಷ್ಟು.
ಮೆಣಸಿನ್ಕಾಯಿ ತಗೋತೀನಿ ಮತ್ತೆ ಮತ್ತೆ ಅಂದ್ರೆ ಖಾರ ಆಗಂಗಿಲ್ಲ. ನಾನು ತಿಂದು ನೋಡ್ತೀನಿ ಈಗ.
ಕೊಡ.
ಹಾಂ ಮಾಡು.
ಅದ್ರಾಗ ಅದ್ರಾಗ ಈಡ.
ನಿನಗೂ ನಿನಗೂ ಒಂದು ಪ್ಲೇಟ್ನಾಗ ಹಾಕಿ ಕೊಡ್ತೀನಿ, ನಿನಗೂ ಒಂದು ಪ್ಲೇಟ್ನಾಗ ಹಾಕಿ ಕೊಡ್ತೀನಿ.
ಏಯ್, ಫೇವ್ರೇಟ್ ಸಾಂಬಾರ ಕೊಂದಾಳಕಿ ನಿಮ್ಮ ಮಮ್ಮಿ.
ಫೇವ್ರೇಟ್ ಸಾಂಬಾರು ಟೊಮಾಟೊ ಸಾಂಬಾರು. ಹಿಂಗ ಅನ್ನ ಉಂಡು ಇನ್ ಆಮ್ಲೆಟ್ ತಿಂದ್ರ ಟೇಸ್ಟ್ ಹತ್ತತ್ತ. ಬರೀ ಆಮ್ಲೆಟ್ ತಿಂದ್ರ ಹೊಟ್ಟೆ ತುಂಬಂಗಿಲ್ಲ, ಏನ್ ನೆತ್ ತುಂಬಂಗಿಲ್ಲ.
ನೀರು.
ಏನು ಮಾಡಕತ್ತಿ ಪುಟ್ಟ ಮಲ್ಕೊಳೋದು ಬಿಟ್ಟು? ಓ ಓ ಮಾಡ್ತಿ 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 ಒಂದು ಮಾಡಂದ್ರೆ ಎರಡು ಮಾಡಿಡ್ತಿ ಈಗ. ಹಾಂ ಸರಿ ಯಾಕಂದಸ್ ಮತ್ತ ಮತ್ತು ಕನ್ನಡಿ ಕ್ಲೀನ್ ಮಾಡಕ್ಕೆ ಕನ್ನಡಿ ಹೊಡೆದಿಟ್ಟಿ ಮತ್ತೆ ಕುಂತ ನೋಡ್ರಿ. ನಮ್ಮ ಮನ್ವಿತ ಎಲ್ಲ ಫುಲ್ ಮನೆ ಚಕ ಚಕ ಅಂತ ಕ್ಲೀನ್ ಮಾಡಕತ್ತಾಳ ಮಲ್ಕೊಳ್ಳೋದು ಬಿಟ್ಟು. ನಾನು ಎಡಿಟಿಂಗ್ ಮಾಡಕಂತಿದ್ದೆ. ಸೊ ನಾನು ಎಡಿಟಿಂಗ್ ಮುಗಿಸ್ಕೊಂಡು ಬಂದು ನೋಡಿದ್ರೆ ಫುಲ್ಲು ಕಿಚನನ್ನು ಕ್ಲೀನ್ ಮಾಡಿ ಬರೀ ತೋರು ತೋರಿಸ್ತೀನಿ ನೋಡ್ರಿ. ಫುಲ್ ಫಳ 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 ಮಾಡಿದಾಳ ಕಿಚನ್ ನೋಡ್ತಿರ್ಬೋದು. ಸಿಂಕ್ ಎಲ್ಲ ಫುಲ್ ತಿಕ್ಕಿದಾಳ. ಮತ್ತು ಆಕೆ ಕಿಚನ್ ಕೌಂಟ್ರ್ ಎಲ್ಲ
ಪುರ್ರಾ ಮನಿ ಚಕ ಚಕನ.
ಹ್ಞೂ ಫುಲ್ ಇನ್ನು ಮನೆಯೆಲ್ಲ ಇವಾಗ ನಾವು ಗುಡಿಸಿ ಒರೆಸ್ತಿದ್ಲಂತ ಇನ್ನು ನಾನು ಬೈದೆ ಈಟತ್ನೆ ಬೇಡ ಅಂತೇಳಿ. ಫುಲ್ ನೋಡ್ರಿ ಕೌಂಟರ್ ಟಾಪ್ ಎಲ್ಲ ಫುಲ್ ಕ್ಲೀನ್ ಮಾಡಿದಾಳ.
ಇವಾಗಂತೂ ಅನ್ವಿತಾ ಮನೆ ಕೆಲಸದಲ್ಲಿ ನನಗೆ ಭಾಳ ಹೆಲ್ಪ್ ಮಾಡಕ್ಕಂತಾಳ friends. Thank you so much ಪುಟ್ಟ. ಯವ್ವ, ನಾನು ಹೊಟ್ಟಿನ ಬ್ಯಾನ್ ಮಾಡ್ತೀನಿ.
Thank you so much.
ನಾಳೆ ಇನ್ನೂ ಚಕ್ಕ ಚಕ್ಕ ಅನ್ನತ್.
ಹ್ಞೂ.
ನನ್ ಬಾಯಾಗ ಚಾಕ್ಲೇಟ್ ಐತಿ, ವಿಕ್ಸ್ ಚಾಕ್ಲೇಟ್, ಅದ್ರ ಸಂಬಂಧ ಹಿಂಗ್ ಮಾತಾಡಕತ್ತೇನೆ.
ಹೌದು, ನಡಿ ಮಲ್ಕೋ ನಡಿ. ಫುಲ್ಲು ಥಂಡಿ ತಕತೈತೆ ಫ್ರೆಂಡ್ಸ್ ನನಗೂ. ನಿನ್ನೆ ನೈಟ್ ಮಲಗಿದ್ದು ಲೇಟ್ ಆಯಿತು, ಒನ್ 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 ತರ್ಟಿ ಹಿಂಗಾಗಿತ್ತು ನಿನ್ನೆ ಮಲ್ಕೊಳ್ಳೋ ಅಷ್ಟರಲ್ಲಿ. ಬರೋದನ್ನ ನಾವು ಟ್ವೆಲ್ ತರ್ಟಿಗೆ ಬಂದಿದ್ವಿ. ಸೊ ನೈಟ್ ನಿದ್ದೆ ಸರಿಗಾಗಿಲ್ಲ.
ಮಮ್ಮಿ, ನಾಳೆ ವಿಡಿಯೋ ಮಾಡ, ನಾಳೆ ಇನ್ನೂ ಚಕ್ಕ ಚಕ್ಕ ಮಾಡ್ತೀನಿ.
ಹ್ಞೂ, ಓಕೆ, ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಎಲ್ಲಾದರೂ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಮಂಥ ಯೂಟ್ಯೂಬರ್ಸ್ಗಂತೂ, ಅದರಲ್ಲೂ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಂತೂ ಬಹಳನೇ ಇಂಪಾರ್ಟೆಂಟ್ ಇರುತ್ತೆ. ಸೊ ದಯವಿಟ್ಟು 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 ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು. ಸೊ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.